ಹಲೋ ಎವ್ರಿ ಒನ್, ನನ್ನ ಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇದು ನನ್ನ ಆಫೀಸಿಂದ ಒಂದು ಬಿಸ್ನೆಸ್ ಟ್ರಿಪ್ ಹಾಕಿದ್ದಾರೆ, ಬಟ್ ಜರ್ಮನಿಯಲ್ಲೇ ಬೇರೆ ಸ್ಟೇಟು. ಸೊ ಅಲ್ಲಿ ಹೋಗಿದ್ದೀನಿ ಇವತ್ತು. ಆ, ಇಲ್ಲಿ ನನಗೆ ಒಂದು Studio ಅಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಹೇಗಿದೆ ಅಂತ ಇವತ್ತು ನೋಡೋಣ. Welcome to my YouTube channel.
Payaniga ನಾನಮ್ಮ.
ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ Studio ಅಪಾರ್ಟ್ಮೆಂಟ್ ಬಿಲ್ಡಿಂಗ್. ಇದನ್ನು ಇವತ್ತು ಬೆಳಗ್ಗೆನೇ ಇಲ್ಲಿ ಬಂದಿದ್ದೀನಿ. ಒಳಗಡೆ ಏನೇನಿದೆ ಅಂತ ನೋಡೋಣ. ಇದು ಹೊರಗಡೆ ಪಾರ್ಕಿಂಗ್ ಲಾಟ್, ಇಲ್ಲೆಲ್ಲ ಕಾರ್ ಪಾರ್ಕ್ ಮಾಡ್ತಾರೆ. ಆ, ಈಗ ವಿಂಟರ್ ಇರೋದ್ರಿಂದ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಇವಾಗಲೇ ಸನ್ಸೆಟ್ ಆಗ್ತಿದೆ ಇಲ್ಲಿ. ಈ Studio ಅಪಾರ್ಟ್ಮೆಂಟ್ ಏನಂತಂದರೆ, ಇಲ್ಲಿ ಯಾರು ರಿಸೆಪ್ಷನಿಸ್ಟು ಆಮೇಲೆ ನಮಗೆ ಕೀ ಕೊಡೋಕ್ಕೆ ಏನಾದ್ರು ಹೇಳ್ಕೊಡೋಕ್ಕೆ ಯಾರು ಇರಲ್ಲ ಯೂಶ್ವಲಿ. ಯಾಕಂದರೆ ಇಲ್ಲಿ ಲೇಬರ್ಸ್ ಪ್ರಾಬ್ಲಮ್ ಇದೆ ಅಲ್ಲ, ಇವ್ರಿಗೆಲ್ಲ ಲೇಬರ್ಸ್ ಇಟ್ಕೊಂಡು ಕೂರೋಕ್ಕೆ ಅವ್ರಿಗೆ ಜನನೂ ಇಲ್ಲ. ಅದಕ್ಕೆ ಎಲ್ಲ ಆನ್ಲೈನಲ್ಲೇ ಇರುತ್ತೆ. ನಾವು ಯಾವಾಗ ಬುಕ್ ಮಾಡ್ತೀವೋ ಆವಾಗೆಲ್ಲ ನಮಗೆ ಮೇಲ್ ಬಂದಿರ್ತಿಲ್ಲ ಏನೇನು ಮಾಡಬೇಕು ಅಂಥೇಳಿ, ಹೆಂಗೆಂಗೆ ನಾವು ಕೀ ಕಲೆಕ್ಟ್ ಮಾಡ್ಕೋಬೇಕು ಅಂಥೇಳಿ. ಸೊ ಇದು ಮೇನ್ ಡೋರು. ಫಸ್ಟಿಗೆ ನಮಗೆ ಇಲ್ಲಿ ಅಲೋ ಇರಲಿಲ್ಲ. ಒಂದು ಸರ್ವಿಸ್ ಡೋರ್ ಅಂತಿದೆ ಇಲ್ಲಿ. ನೆಕ್ಸ್ಟು ಸರ್ವಿಸ್ ಡೋರ್ ಯಾವಾಗಲೂ ಫ್ರೀ ಇರುತ್ತೆ. ಸರ್ವಿಸ್ ಡೋರಲ್ಲಿ ಬಂದ ತಕ್ಷಣ ಇಲ್ಲಿ ನಮಗೆ ಈ ಪೋಸ್ಟ್ ಬಾಕ್ಸಲ್ಲಿ ನಮ್ಗೆ ಕೀ ಇಟ್ಟಿರ್ತಾರೆ. ಅಲ್ಲಿಂದ ನಾವು ಅಂದರೆ ನಮ್ಗೆ ಆಲ್ರೆಡಿ ಪಿನ್ ಕೊಟ್ಟಿರ್ತಾರೆ, ಆ ಪಿನ್ ಕೊಟ್ಟರೆ ಬಾಕ್ಸ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಆ ಕೀ ತೊಗೊಂಡು ನಮ್ಮ ರೂಮಿಗೆ ಹೋಗಬೇಕು. ಇಲ್ಲಿ ನನ್ನ ಹೆಸರಿದೆ. ಈಗ ಸರ್ವಿಸ್ ರೂಮಿಂದ ಅಪಾರ್ಟ್ಮೆಂಟಿಗೆ ಎಂಟ್ರಿ ಆಗಕ್ಕೆ ಆಪ್ಷನ್ ಇರಲ್ಲ, ಸೊ ಕೀ ಯೂಸ್ ಮಾಡಬೇಕಾಗತ್ತೆ. ಇದು ಏನಾದರೂ ಬೈಸಿಕಲ್ಸ್ ಎಲ್ಲ ಇಲ್ಲಿ ಸ್ಟೋರ್ ಮಾಡೋಕ್ಕೆ ಇಡ್ಬೋದು. ಇಲ್ಲಿ ಒಳಗೆ ಬಂದ ತಕ್ಷಣ ಒಂಥರ ಲಾಂಜ್ ಏರಿಯಾ, ಇಲ್ಲೆಲ್ಲ ಕುತ್ಕೊಂಡು ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು. ನೆಕ್ಸ್ಟು ಲಿಫ್ಟ್ ಓಪನ್ ಆಯಿತು. ಇಲ್ಲಿಂದ ನಾನು ರೂಮ್ ಹೋಗ್ತೀನಿ.
Aufwärts.
Hi.
Tür schließt. Tür öffnet. Etage zwei.
ಇದು ಒಂದನೇ ಡೋರು, ಡೋರ್ ಆದ್ಮೇಲೆ ಮತ್ತೊಂದು ಡೋರು, ಆ ಡೋರ್ ಆದ್ಮೇಲೆ ಮತ್ತೊಂದು ಡೋರು, ಡೋರ್ ಮೇಲೆ ಡೋರು.
ಸೊ ನನ್ನ ರೂಮ್ ಇದು.
ಏನು ಇದು ತೆಗಿಯೋಕ್ಕೆ ಬರ್ತಾಯಿಲ್ಲ? ಹಾಂ, ಓಕೆ. ಎಂಟ್ರ್ ಆದ ತಕ್ಷಣವೇ ಇಲ್ಲೊಂದು ಮಿರರ್ ಇದೆ. ಹಾಂ, ಎಂಟ್ರ್ ಆದ ತಕ್ಷಣ ಒಳಗಡೆ ಇಲ್ಲಿ ರೈಟ್ ಸೈಡಲ್ಲಿ ಕಿಚನ್ ರೂಮ್. ಹ್ಞೂ ಅದರಲ್ಲಿ ನಮಗೆ ಸಿಂಕ್ ಇದೆ, stove, double stove and bacon ಮಾಡೋಕ್ಕೆ ಏನಾದರೂ, ಬಟ್ ನಾ ಏನು ಮಾಡ್ಕೊಳ್ಳಲ್ಲ. ಕೆಳಗಡೆ ಫ್ರಿಜ್ ಇದೆ. ಹ್ಞೂ ಮೇಲ್ಗಡೆ ಒಂದು ಸ್ಟೋರ್ ಮಾಡಿಡೋಕ್ಕೆ ಏನಾದರೂ ಇದ್ದರೆ. ಎಲ್ಲ ಕಬರ್ಡ್, ಅಪ್ಪರ್ ಕ್ಯಾಬಿನೆಟ್ ಇವೆಲ್ಲ. ಲೆಫ್ಟ್ ಸೈಡ್ಗೆ ಬಾತ್ರೂಮ್ ಇದೆ, ಬಾತ್ರೂಮ್ ಕಮ್ ಟಾಯ್ಲೆಟ್. ಬಂದ ತಕ್ಷಣ welcome gift ಅಂತ ಒಂದು, ಇದೊಂಥರ ಬಿಸ್ಕೆಟ್ ಥರನೇ, ಇದರಲ್ಲೆಲ್ಲ ಅದು ಕುಂಬಳಕಾಯಿ ಬೀಜ, ಸೀಡ್ಸ್ ಎಲ್ಲ ಹಾಕಿ ಮಾಡಿರ್ತಾರೆ. ಮತ್ತು ಒಂದು ಎ ವೆಜ್ಜಿ, ಸೊ ಅದೊಂದು ಚಾಕ್ಲೇಟು, ಆಮೇಲೆ ವಾಟರ್ ಇಟ್ಟಿದ್ದಾರೆ, ಗ್ರೀನ್ ಟೀ ಸ್ಯಾಶಸ್ ಒಂದಿಷ್ಟು ಇಟ್ಟಿದ್ದಾರೆ. ಕಾಫಿಗಿದು ಮಿಲ್ಕ್ ಇದು, ಕಾಫಿ ಮಾಡ್ಕೊಳ್ಳೋದಾದರೆ. ಆಮೇಲೆ ಬಂದ ತಕ್ಷಣ ಇಲ್ಲಿ ಸ್ಟ್ರೈಟ್ ಬಂದ ತಕ್ಷಣ ಇಲ್ಲೊಂದು ಚಿಕ್ಕದಾದ ಲೈಕ್ ಸಿಟ್ಟಿಂಗ್ ರೂಮ್ ಥರ, ಹಾಲ್ ಅನ್ಕೋಬೋದು, ಲಿವಿಂಗ್ ರೂಮ್ ಅನ್ಕೋಬೋದು. ಹ್ಞೂ ತುಂಬ ಚಿಕ್ಕದಿದೆ, ಬಟ್ ಓಕೆ, ನೋ ಪ್ರಾಬ್ಲಮ್. ಇಲ್ಲೊಂದು ಟಿ ವಿ ಇದೆ, ಟಿ ವಿ ಅಂತ ಇನ್ನೂ ಆನ್ ಮಾಡಿಲ್ಲ, ಬಟ್ ಇಲ್ಲಿ ಏನೇನು ಬರುತ್ತೆ ಗೊತ್ತಿಲ್ಲ. ಯೂಶ್ವಲಿ ಇಲ್ಲೆಲ್ಲ ಜರ್ಮನ್ ಚಾನಲ್ಸೇ ಇರುತ್ತೆ. ಇಲ್ಲಿದೆ ಬೆಡ್ಡು. ಸೊ ಒಬ್ಬರು ಇರೋಕ್ಕೆ ಸಾಕಿಷ್ಟು ಆರಾಮಾಗಿದೆ. ಹ್ಞೂ Next outer view. Outer view ಹೇಗೆ ಕಾಣಿಸುತ್ತೆ? ಇದಾವಾಗಲೇ ಅಲ್ಲಿಂದನೇ ಬಂದಿದ್ದು ಕಾರ್ ಪಾರ್ಕಿಂಗಿಂದ. ಸೊ ನಮಗೆ ಇದು ಬಾಲ್ಕನಿ. ಬಾಲ್ಕನಿ ಒಂದು ಒಂದು ಚೇರ್ ಕೊಟ್ಟಿದ್ದಾನೆ, ಚಿಕ್ಕದಾದ ಚೊಕ್ಕದಾದ ಬಾಲ್ಕನಿ, ಬಾಲ್ಕನಿ ವ್ಯೂ. ಇದು ಒಂದು ಲ್ಯಾಂಪ್ ಕೊಟ್ಟಿದ್ದಾರೆ, ಹ್ಞೂ ಓದ್ಕೊಳಕ್ಕೆ ನೈಟ್ ಏನಾದರೂ ಬೇಕಂದರೆ. ಸೊ ಯಾ, ಒಬ್ಬರಿಗೆ ಇಷ್ಟು ಸಾಕು ಅನಿಸುತ್ತೆ. ನೆಕ್ಸ್ಟ್ ಒಂದು ಟೂ ಮಂತ್ಸ್ ಇಲ್ಲೇ ಇರ್ತೀನಿ ನಾನು, ನೋಡೋಣ ಹೇಗಿರುತ್ತೆ ಅಂಥೇಳಿ. ಇದು ನನ್ನ ಚಿಕ್ಕದಾದ ಚೊಕ್ಕದಾದಂತಹ ಒಂದು ರೂಮ್ನ tour. Business trip ಆದಮೇಲೆ ಮತ್ತೆ ನಮ್ಮೂರಿಗೆ, ನಮ್ಮ ಮನೆಗೆ ನಾನು ಹೋಗ್ತೀನಿ ವಾಪಸ್ಸು. ಇದು ಟೆಂಪ್ರರಿ ಸ್ಟೇ ಇಲ್ಲಿ. ಇಲ್ಲೊಂದೇನೋ ಪೇಂಟಿಂಗ್ ಹಾಕ್ಯಾರ, ಅದು ಏನಂತ ನನಗಂತೂ ಅರ್ಥ ಆಗಿಲ್ಲ. ಏನೋ ಡೋರು ಅನ್ನೋದು ವಿನ್ ದೊಡ್ಡ ವಿಂಡೋನೋ, ಅದ್ರ ಮುಂದೆ ಅದು ಒಂದು ಎಲ್ಲಿ ಇಲ್ಲದ ಗಿಡ ಬೆಳ್ದೈತಿ. ಇಲ್ಲಿ ಒಂದಿಷ್ಟು ಪೇಂಟಿಂಗ್ಸ್ ಹಾಕ್ಯಾರ. ಇದರ ಅರ್ಥ ಅಂತೂ ನಂಗಂತೂ ಗೊತ್ತಿಲ್ಲ. ಯಾರ್ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಒಂದು ಡಿಗ್ರೇಡೇಬಲ್ ವೇಸ್ಟು, ಒಂದು ನಾನ್ ಡಿಗ್ರೇಡೇಬಲ್ ವೇಸ್ಟ್ ಎಲ್ಲ ಸಪ್ರೇಟ್ ಮಾಡಿ ಹಾಕಬೇಕು.
ಇನ್ನು ಈ ಸರ್ವಿಸ್ ಅಪಾರ್ಟ್ಮೆಂಟ್ ಅಮ್ಯುನಿಟೀಸ್ ನೋಡ್ಬೇಕಂತಂದ್ರೆ ಅಫ್ಕೋರ್ಸ್ ಜಿಮ್ ಐತಿ, ಇಂಡೋರ್ ಲಾಂಜು, ಆಮೇಲೆ ಔಟ್ಡೋರ್ ಟೆರೆಸ್ ಲಾಂಜು ಐತಿ.
The next day.
ನಿನ್ನೆ ಆದ್ರೆ ಎಷ್ಟು ಬಿಸಿಲಿತ್ತು ಸಾಯಂಕಾಲ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ ನೋಡಿ, ಎಷ್ಟು ಫುಲ್ SNOW ಬಿದ್ದಿದೆ. ಅಂದ್ರೆ ಎಷ್ಟು ವೆದರ್ ಇಲ್ಲಿ ಅನ್ಪ್ರೆಡಿಕ್ಟೇಬಲ್ ಐತೆ ಜರ್ಮನಿ ಒಳಗೆ ಅಂದ್ರೆ ಸಿಕ್ಕಾಪಟ್ಟೆ. ಹಿಂಗೆ ಮುಂಜಾನೆ ಇದ್ದಿದ್ದು ಸಂಜೆಗೆ ಇರಲ್ಲ, ಸಂಜೆಗೆ ಇದ್ದಿದ್ದು ಮತ್ತೆ ನೆಕ್ಸ್ಟ್ ಡೇ ಇರಂಗಿಲ್ಲ. ನಮ್ಮ ಕಡೆ ಒಂದು ಮಾತೈತಿ, ಧಾರವಾಡ ಮಳೆ ನಂಬಾರ್ದಂತ, ಬೆಳಗಾವಿ ಬೆಳೆ ನಂಬಾರ್ದಂತ. ಹಂಗೆ ಇಲ್ಲಿ ಜರ್ಮನಿ ವೆದರು ನಂಬಾರ್ದು ಒಟ್ಟು.
One week later.
ಇಷ್ಟೆಲ್ಲ SNOW ಬಿದ್ಮೇಲೆ ನಾವು ಒಗದು ಒಣಾಕಿದ ಅರ್ವಿ ಹೆಂಗಾಗೈತಂತ ನೋಡೋಣ ಬರ್ರಿ.
ಇಲ್ಲಿ ಜರ್ಮನಿ ಒಳಗೆ ಎಷ್ಟು ಥಂಡಿ ಇರ್ತೈತಂದ್ರೆ ನಾವು ಹೊರಗಿದ್ದು ಹೊರಗೆ ಹಾಕಿದ ಬಟ್ಟೆ ಏನರ ಒಣಾಕಿದ ಬಟ್ಟೆ ಹೆಂಗೆ ಹೆಂಗೆ ಆಗಿರ್ಬೋದು ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಒಂದು ಸೆಕೆಂಡ್ ಬರ್ರಿ ಇಲ್ಲಿ. ಇದು ನನ್ನ ಜೀನ್ಸ್ ಪ್ಯಾಂಟ್ ಇದು. ಹ್ಞೂ ಹೆಂಗಾಗೈತಂದ್ರೆ ಥಂಡಿಗೆ ಇದು ಅಲ್ಲೇ ಶಟದ ಏನ ಒಂಥರ ಹೆಂಗಾಗಿದ್ದ ಒಂಥರ ಹೆಂಗೆ ಗಟ್ಟಿ ಗಟ್ಟಿಯಾಗಿ ಹೋಗ್ಬಿಡತಿ. ಹಾಂ, ಏನು ಒಣಗಿಲ್ಲ, ಹಸಿ ಐತಿ, ಫುಲ್ ಹಾರ್ಡ್ ಆಗ್ಬಿಟ್ಟೈತಿ. ಇದನ್ನ ಒಣಗಿಸೋದ ಕಷ್ಟ ಐತಿ ಈಗ ನಮಗೆ ಬಾಳೆ. ನಿನ್ನೆ ಮಧ್ಯಾಹ್ನ ಸ್ವಲ್ಪ ಬಿಸಿಲು ಬಿದ್ದೈತ, ಅದಕ್ಕೊಂದು ಸ್ವಲ್ಪ ಹೊರಗೆ ಹಾಕಿದ್ವಿ ಬಟ್ಟೆಗಳೆಲ್ಲ. ಹಾಂ, ನೋಡಿದ್ರೆ ಬೆಳಗ್ಗೆ ಅನ್ನೋತ್ತಿಗೆ ಹೆಂಗೆ ಈ ಪರಿಸ್ಥಿತಿ ಆಗ್ಬಿಟ್ಟೈತಿ. ಹ್ಞೂ, ಇನ್ನು ಒಳಗೆ ಒಣಾಕಿ ಅದನ್ನು ಸರಿ ಮಾಡ್ಬೇಕು.
ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ.